ಒಂದು ವಿಜಯಪುರದ ಹುಡುಗಿ, ಅಂದರೆ ಬೇಸ್ಡ್ ಔಟ್ ಫ್ರಮ್ ವಿಜಯಪುರ, ಬೆಂಗಳೂರಿಂದ ನೂರಾರು ಕಿಲೋಮೀಟರ್ ದೂರದಲ್ಲಿರೋ ಅವರ ಊರು ಅಂತ ಹೇಳ್ಕೊಳಕ್ಕೆ, ಆದರೆ ಅಪ್ಪಟ ಬೆಂಗಳೂರಿನಲ್ಲಿ ಬೆಳೆದವರು, ಬೆಂಗಳೂರಿಗರಾಗಿಯೇ ಇದ್ದಾರೆ. ಇಂಡಸ್ಟ್ರಿ ಹತ್ರ ಇತ್ತು, ಅಪ್ಪಂಗೆ ಪರಿಚಯ ಇತ್ತು, ಸೊ ಹಾಗಾಗಿ ಆ ನೆಟ್ವರ್ಕ್ ಚೆನ್ನಾಗಿ ಬೆಳೀತಾ ಹೋಯಿತು.
ಹಾಂ.
ಬಟ್ ಇವರ ಸೆಲೆಬ್ರಿಟಿ ಇನ್ ಸ್ಕೂಲ್ ಆಗಿದ್ರೆ?
ಸರ್, ಹೇಳಬೇಕು ಅಂದರೆ ಆ್ಯಕ್ಚುಲಿ ನನ್ನ ಸ್ಕೂಲ್ ಡೇಗೆ ಒಂದ್ಸಲಿ ನನ್ನನ್ನೇ ಗೆಸ್ಟ್ ಆಗಿ ಕರೆದ್ರು.
ಯಾವ ಸ್ಕೂಲ್ ಇದು?
ನ್ಯೂ ಆಕ್ಸ್ಫರ್ಡ್ ಇಂಗ್ಲೀಷ್ ಸ್ಕೂಲ್ ಅಂತ ರಾಜಾಜಿನಗರಲ್ಲಿದೆ.
ಎಲ್ಲಿದೆ? ಹಾಂ.
ನಾನು ಅದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ
ಆಲ್ ಆಫ್ ಅ ಸಡನ್ ಒಂದ್ಸಲ ನಮ್ಮ ಪ್ರಿನ್ಸಿಪಲ್ ಕಾಲ್ ಮಾಡಿ, ನಮ್ಮ ತಂದೆ ಹತ್ರ ಮಾತಾಡಿ, ಇಲ್ಲ, we are inviting her only as a guest ಈ ಸಲ ಸ್ಕೂಲ್ ಡೇಗೆ ಅಂತೆಲ್ಲ ಹೇಳಿ ಕರ್ಸಿದ್ರು.
ಹ್ಞೂ
See, who will get such opportunities? ಎಲ್ಲರೂ ಓದೋರು ಇರ್ತಾರೆ, ಓಕೆ, ಮಾಡೋರು ಇರ್ತಾರೆ. ಬಟ್ ನನ್ನ ಇಂಡಸ್ಟ್ರಿ ನನಗೆ ಕೊಟ್ಟಂಥ ಸನ್ಮಾನ, ಹೆಸರು, I think nothing could have been balanced to that. I proudly say that I am an actor. I proudly say that.
Great.
And recognisation maybe ಇವಾಗಿನವ್ರಿಗೆ ಆ ಮೂಮೆಂಟಲ್ಲಿ ಸಿಗುತ್ತೆ, but nobody recalls them for a long time.
Correct.
But ನಮ್ದು ಅವಾಗ ಮೇ ಬಿ ಸೋಷಿಯಲ್ ಮೀಡಿಯಾ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ people still recognise us and they love to see us. That is one again a kind of a plus point, I would say. And ನಮ್ಗೆ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಈಗ ಅವಾಗಿಂದು ನಾವು ಕೆಲವೊಂದೆಲ್ಲ ತಿದ್ದಿ ತೀಡಿರೋ ಕಲ್ತಿರೋ ಲೆಸನ್ಸ್ಗಳು ಇವಾಗ ನಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಅದು ನಾವು ಇವಾಗ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಹಾಂ ಎಸ್ ಅನ್ನೋ ರೇಂಜ್ಗಳಿಲ್ಲ. ನಮಗೆ ಗೊತ್ತು ಅದು ಇವತ್ತು ಹಿಂಗಿರುತ್ತೆ, ನಾಳೆ ಹಿಂಗಿರುತ್ತೆ, ಹಿಂಗಿರುತ್ತೆ. ನಮ್ಗೆ ಇವತ್ತಿಗೂ ಯಾರೇ ಬಂದು ಮಾತಾಡ್ಸಿದ್ರು ನಾವು ಅದೇ ಟೋನಲ್ಲೇ ಮಾತಾಡ್ತೀವಿ. ನಾವು ಏನೇ ಸೂಪರ್ ಸ್ಟಾರ್ ಆದ್ರೂ ನಾವು ಅದೇ ಟೋನಲ್ಲೇ ಮಾತಾಡ್ತೀವಿ. I believe in that. See, life is something that you need to respect, you need to enjoy, and ಎಷ್ಟಾಗೋದು ನಿಮ್ಮ ಕೈಲಿ ಅಷ್ಟು ಖುಷಿ ಕೊಡಿ ಇನ್ನೊಬ್ರಿಗೆ. ಈ ಸುಮ್ಮನೆ ಈಗೋಯಿಸ್ಟಿಕ್ ಮಾಡ್ಕೊಂಡು ನಾನೇನೋ ಇದ್ದೀನಿ, ಏನು ನಂದು ಇವಾಗ ಬರ್ತಿದೆ ಅಲ್ಲ, ಇವತ್ತು ಹಿಂಗಿರತ್ತೆ ಚಕ್ರ, ನಾಳೆ ಹಿಂಗೆ ತಿರುಗುತ್ತೆ. ಎಲ್ರದ್ದು ನೋಡಿದೀವಿ ನಾವು, ನಂದು ನೋಡಿದೀನಿ ನಾನು ಅದನ್ನ. So I don't like to mix up with people. ಆ ಥರ ಆಟಿಟ್ಯೂಡ್ ಇರೋರ್ ಜೊತೆ ಆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು, ನಮ್ಮದೇ ಈ ಥರ ಹೈಫೈ ಸರ್ಕಲ್ ಇರಬೇಕು, ಅದೆಲ್ಲ ನಾನು ನಂಬಲ್ಲ. ಒಳ್ಳೆತನ ಇರಬೇಕು, ಎಷ್ಟಾಗತ್ತೋ ಅಷ್ಟು ನೀವು ಶೇರ್ ಮಾಡಿ, ಎಷ್ಟಾಗತ್ತೋ ಅಷ್ಟು ಅವರು ಶೇರ್ ಮಾಡಲಿ. ಜೀವನ ತುಂಬ ಚಿಕ್ಕದಿದೆ ನನ್ನ ಪ್ರಕಾರ. ನಾನು ನೋಡಿದ್ದು ಇವಾಗ ರಿಯಾಲಿಟಿ ನೋಡಾದ್ಮೇಲೆ I feel just let's enjoy each and every day and let's feel that ಭಗವಂತ ನಮಗೆ ಬ್ಲೆಸ್ ಮಾಡಿದ್ದಾನೆ, ನಮ್ಗೆ ಆಶೀರ್ವಾದ ಮಾಡಿದ್ದಾನೆ. ಈ ಒಂದೊಂದು ಕ್ಷಣನೂ ನಮಗೆ ಭಗವಂತ ಕೊಟ್ಟಿರೋವಂಥ ಭಾಗ್ಯ ಅಷ್ಟೆ.
ಲಾಸ್ಟ್ ಒಂದು 3-4 ತಿಂಗಳು ಲೈಫೇ ಬೇರೆ ಅಲ್ಲ?
ಸರ್, ಅದು ಹೆಂಗಿತ್ತು ಅಂದ್ರೆ, it was all rosy and ಇದಂತಾರಲ್ಲ, ಆ ಥರ ಇತ್ತು ನನ್ನ life. Everything was going nice, ಚೆನ್ನಾಗಿತ್ತು. ಅಪ್ಪ ಅಮ್ಮ, ಮಕ್ಕಳು, ಮದುವೆ, ಗಂಡ ಒಳ್ಳೆಯವನು, IT ಫೀಲ್ಡಲ್ಲಿದ್ದರು. ಫೀಲ್ಡ್ is different ನಮ್ಮಿಬ್ರದ್ದು, but he was always very supporting, caring, and he always wanted ಏನಂದ್ರೆ ನೀನು ಯಾವಾಗಲೂ ಸ್ಕ್ರೀನ್ ಮುಂದೆ ಬರಬೇಕು, ನೀನು ಆಗಬೇಕು, ಇದೆಲ್ಲ ಇತ್ತು. ಬಟ್ ಏನಾಯ್ತು ಅಂದ್ರೆ, ಅದೇ ನಾ ಹೇಳಿದ್ನಲ್ಲ, ಮಕ್ಕಳು, ಸಂಸಾರ ಅನ್ನೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಬಂತು. ಬಟ್ ನಮ್ಮ ಟಾರ್ಗೆಟ್ ಇದ್ದಿದ್ದು ನಾನು ಫೆಬ್ರವರಿಯಲ್ಲಿ I want to come back to the screen ಅನ್ನೋದೇ ನಂದು ಅವ್ರದ್ದು ಯಾವಾಗಲೂ ಮಾತಾಗಿದ್ದು. And New Year was, <laughs> I don't know what to say, 2025 New Year opening ತುಂಬ ಚೆನ್ನಾಗಿ ಮಾಡಿದ್ವಿ. ಮನೇಲೆ ಎಲ್ಲರೂ ಜೋಶಲ್ಲಿದ್ವಿ, ಕುಣಿದ್ವಿ, ಕುಪ್ಪಳಿಸಿದ್ವಿ, ಎಲ್ಲ ಆಯಿತು. ಸರಿ, fine. In next another 4 days he was not there. No reason, ಏನು ಹೆಲ್ತ್ ಇಶ್ಯೂಸ್ ಇರಲಿಲ್ಲ. He didn't have any medical conditions, ಏನೂ ಆ ಥರ ಇರಲಿಲ್ಲ ಅವ್ರಿಗೆ.
ಯಾವ ದಿನ ಅದು?
January 5th.
ಜನವರಿ 5ನೇ ತಾರೀಕು.
S, 5ನೇ ತಾರೀಕು.
What happen?
ಏನೂ ಅಲ್ಲ, it was a Sunday. ಹಾಗಾಗಿ ತಿಂಡಿ ತಿಂದರು ಅಷ್ಟೇ. ತಿಂಡಿ ತಿಂದ್ರು, ರಿಲ್ಯಾಕ್ಸ್ ಆದರು, ಮಲ್ಕೊಂಡ್ರು. He was gone, ಅಷ್ಟೇ. Cardiac Arrest ಆಗ್ಬಿಟ್ಟು. ಏನೂ ಇಲ್ಲ, ನಾನು ಹೇಳದ್ನಲ್ಲ, ಏನು ಹೆಲ್ತ್ ಮುಂಚೆಯಿಂದ ಸಿಂಪ್ಟಮ್ಸ್ ಇರಲಿಲ್ಲ. ಸ್ವೆಟ್ಟಿಂಗ್ ಅಂತ ಆಯಿತು ಅಥವಾ ಮೆಡಿಕಲ್ ಏನೇ ಬೇರೆ other conditions, nothing as such. Completely healthy person. Maybe again I would like to say, IT field ಅವ್ರದ್ದು ಸ್ವಲ್ಪ ಇರೆಗ್ಯುಲರ್ ಸ್ಲೀಪ್ ಶೆಡ್ಯೂಲ್ ಇರುತ್ತೆ. ನಿದ್ದೆ ಮಾಡೋದು, ಕೆಲಸ ಮಾಡೋದು, ತಡರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ ಅವರು, ಬೆಳಗ್ಗೆ ಯಾವಾಗೋ ಮಲ್ಗೋದು. ಇದು ಅವ್ರದ್ದು ಒಂದು 2-3 ವರ್ಷದಿಂದ ನಡೀತಾ ಇದ್ದಿದ್ದಂಥ ರೂಟೀನ್ ಆಗಿತ್ತು. ಯಾಕಂದ್ರೆ ಕೆಲಸನೇ ಹಂಗಿತ್ತು. ಮೇ ಬಿ ಅದೆಲ್ಲೋ ಅಡ್ವರ್ಸ್ ಎಫೆಕ್ಟ್ ಆಯ್ತೇನೋ ಅವ್ರಿಗೆ. ಸೊ ಹಾಗಾಗಿ.
ಸೊ ಊಟ ಮಾಡಿದ್ರು, ಮಲಗಿದ್ರು, ಮತ್ತೆ ಎದ್ದೊಳ್ಳೇ ಇಲ್ಲ.
ತಿಂಡಿ ತಿಂದು ಮಲಗಿದ್ಯಾ?
ತಿಂಡಿ ತಿಂದು ಮಲಗಿದ್ದು, ಎದ್ದೊಳ್ಳೇ ಇಲ್ಲ.
ಹ್ಞೂ.
ಕ್ಯಾಶುವಲಿ you went, hi, ಎದ್ದೊಳಿ ಅಷ್ಟೇ, ಆ ಥರದ್ದು ಕೇಳಿದ್ದಷ್ಟೇ.
ಸೊ ಚೆಕ್ ಎಲ್ಲ ಮಾಡಿಸಿದಾಗ it was a cardiac arrest ಅಂತ. Unbearable loss. But yeah, again ನಾ ಹೇಳಿದ್ನಲ್ಲ, ಅವರ ಗುಡ್ ಮೆಮೊರೀಸ್ ಏನಿದೆ ನನ್ನ ಜೊತೆ, ಆ ಒಂದು ಒಳ್ಳೆ ಕ್ಷಣಗಳು. ನನ್ನ ಫ್ಯಾಮ್ಲಿ ಇವಾಗ ನನ್ನ ಅಪ್ಪ ಅಮ್ಮ ನನಗೆ ಮೇಜರ್ ಪಿಲ್ಲರ್ಸ್ ಆಗಿ ನಿಂತಿದ್ದಾರೆ. ನನ್ನ ಮಕ್ಕಳು ನನ್ನ ಮುಂದೆ ಇದ್ದಾರೆ. ಸೊ ಲುಕಿಂಗ್ ಎಲ್ಲಾನು ನೋಡಿ ಮಾಡಿ ನಾನು ಆ ಪಾಸಿಟಿವಿಟಿ ತರ್ಕೋತಾ ಇದ್ದೀನಿ. ಮತ್ತೆ ಏನು ಹೇಳೋದು, ಜೀವನ ಸಾಕ್ಬೇಕಲ್ಲ ಮತ್ತೆ. ಆ ಒಂದು ಕಾನ್ಫಿಡೆನ್ಸ್ ನಿಧಾನಕ್ಕೆ ಬೆಳೆಸ್ಕೋತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ನಾವು ಅವ್ರನ್ನ ಎಷ್ಟೇ ಇವಾಗ ನಾನು ಏನೇ ಗೋಳಾಡಿದ್ರು, ಏನೇ ಹತ್ರು, ನಾವು ಏನೇ ಮಾಡಿದ್ರು ಮನುಷ್ಯ ಬರಲ್ಲ.
ಸೊ ಹೀಗೆ ಮನೇಲಿ ಒಂದ್ ದಿವಸ ಮಾತಾಡ್ಬೇಕಾದ್ರೆ ಏನಾಯ್ತು, ಸಹಜ ಅಲ್ಲ ಈ ತರ ಒಂದು ಸಿಚುವೇಶನ್ ಇದ್ದಾಗ, ಇನ್ಸಿಡೆಂಟ್ ಇದ್ದಾಗ ಆನ್ ಅಂಡ್ ಆಫ್ ನಾವ್ ಯಾವಾಗಾದ್ರೂ ಸಡನ್ ಆಗಿ ಬ್ರೇಕ್ ಡೌನ್ ಆಗ್ತಾ ಇರ್ತೀವಿ, ಅಳ್ತಾ ಇರ್ತೀವಿ, ಇಲ್ಲ ಸಡನ್ ಆಗಿ ಸರಿ ಹೋಗ್ತಾ ಇರ್ತೀವಿ. ಮನೆಗೆ ಯಾರಾದ್ರೂ ಜನ ಬರ್ತಾರೆ ಮಾತಾಡ್ಸ್ಲಿಕ್ಕೆ. ಹೀಗೆಲ್ಲ ಆದಾಗ ಒನ್ ಸರ್ಟನ್ ಡೇ ನಾನು ನನ್ನ ಮಗಳನ್ನ ಅಬ್ಸರ್ವ್ ಮಾಡಿದೆ. ಅವಳು ನನ್ನನ್ನ ಅಬ್ಸರ್ವ್ ಮಾಡ್ತಾ ಇರೋದು ನನಗೆ ಗೊತ್ತಿರ್ಲಿಲ್ಲ, ನಾನು ಅಲ್ಲಿ ತನಕ ಅಬ್ಸರ್ವ್ ಮಾಡಿರ್ಲಿಲ್ಲ. ಅವಳು ಹಾ ಅಂದ್ರೆ ಶೀಸ್ 5 years ಅಷ್ಟೇ, ಅವಳು ಚಿಕ್ಕವಳು, ಇವಾಗ LKG ಅವಳು.
ದೊಡ್ಡೋಳ ಮಗಳು. ಹ್ಮ್ ಹ್ಮ್ ಹ್ಮ್
ಅವಳು ಅಲ್ಲಿ ಬಗ್ಗೆ ಹಿಂಗ್ ನೋಡ್ತಾ ಇದ್ದಾಳೆ. ಆಮೇಲೆ ಅವ್ರು ಯಾರೋ ಬಂದಿದ್ರು, ನನ್ ಕಿವಿಗೆ ಬಂದ್ ಹೇಳಿದ್ಲು, ನೀನ್ ಅಳ್ತಾ ಇದೀಯಾ? ಇಲ್ಲ ಇಲ್ಲ ನಾನು ಅಳ್ತಿಲ್ಲ. ನನ್ಗಳು ಕೇಳೋದ್ರಲ್ಲೇ ಡೌಟ್ ಬಂತು. ಇಲ್ಲ ಇಲ್ಲ ನಾನು ಅಳ್ತಿಲ್ಲ. ಇಲ್ಲ ಇಲ್ಲ ನೀನ್ ಅಳ್ತಾ ಇದೀಯಾ, but I am not liking it. ನೀ ಅಳ್ಬೇಡ, ನೀ ಹತ್ರ ನಂಗೆ ಇನ್ನೂ ಜೋರು ಅಳು ಬರತ್ತೆ. ಓಕೆ, ಅದು ಒಂಥರ ನನ್ನ ತಲೆಯಲ್ಲಿ ಸ್ಟ್ರಕ್ ಆಯ್ತು. ಕರೆಕ್ಟ್ ಅಲ್ಲ, ಆ ಮಗುಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ನಾನು ಅದನ್ನ ನೋಡ್ಬೇಕು ಇವಾಗ. It's not that ನಾನೇನು ನನ್ಗೇನ್ ಅನಿಸ್ತಿದೆ, ಜನ ಹೇಗ್ ನನ್ನ ಹತ್ರ ಮಾತಾಡ್ತಾ ಇದಾರೆ, ಅದು ಅದಕ್ಕಿಂತ ಮೇನ್ ಮ್ಯಾಟರ್ ಆಗೋದು ಆ ಮಕ್ಳ ಎಮೋಷನ್ಸ್. ಅಂಡ್ ನಾವೆಷ್ಟೇ ದೊಡ್ಡವರಾದ್ರೂ ನಮ್ಮ ಪೇರೆಂಟ್ಸಿಗೆ ನಾವು ಚಿಕ್ಕವರೇ,
ಸತ್ಯ.
ಸತ್ಯ. ಸೊ ನಾನ್ ಬ್ರೇಕ್ ಡೌನ್ ಆಗೋದ್ರಿಂದ ಮನೇಲಿ ಎಲ್ಲರಿಗೂ ಪ್ರಾಬ್ಲಮ್ ಅನ್ನಲ್ಲ, ಪಾಪ ಎಲ್ಲರಿಗೂ ಮನ್ಸಿಗೆ ಹತ್ತಾ ಇದೆ ಅದು. ಸೊ ನಾನೊಬ್ಳು ಸರಿ ಹೋದ್ರೆ ಎಲ್ಲ ಸರಿ ಹೋಗುತ್ತೆ, ಸ್ಲೋ ಆಗಿ ಫಿಕ್ಸ್ ಆಗುತ್ತೆ. ತಕ್ಷಣ ಆಗ್ಲಿಕ್ಕಿಲ್ಲ, ಟೈಮ್ ತಗೊಳತ್ತೆ. ಎಲ್ಲಾರ್ದು ಅವ್ರದ್ದೇ ಆದ ಒಂದು ಫೀಲಿಂಗ್ಸ್ ಇರುತ್ತೆ, ಒಂದು ಎಮೋಷನ್ಸ್ ಇರುತ್ತೆ. ಬಟ್ ಮೇನ್ ರೂಟ್ ಏನು ಇವಾಗ ನಾನು. ಸೊ ನಾನ್ ಕಂಟ್ರೋಲಲ್ಲಿ ಇದ್ದು ನಾನು ಪಾಸಿಟಿವಿಟಿಯಾಗಿ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿ, ನಾನು ಒಂದು ಸಣ್ಣ ನಗೆ ಮನೇಲಿ ತಂದ್ರೆ ಮಕ್ಳು ಬ್ಯಾಲೆನ್ಸ್ ಆಗ್ತಾರೆ. ಆ ಮಗು ತಲೆಯಲ್ಲಿ ಬೇರೆ ಏನು ಹೋಗಲ್ಲ ಅವಾಗ, she will be happy. ಆ ಅಮ್ಮ ಇದ್ದಾಳೆ, ಆ ಅಜ್ಜ ಅಜ್ಜಿ ಇದ್ದಾರೆ, ಆ ಖುಷಿ ಇರುತ್ತೆ. ಅಪ್ಪ ಅಮ್ಮಂಗೇನೋ ನನ್ನ ಮಗ್ಳಿಗೆ ಆಗ್ತಿದೆಪ್ಪ, she is taking it, ಮುಂದುವರಿತಾಳೆ ಲೈಫಲ್ಲಿ, ಸಪೋರ್ಟ್ ಮಾಡೋಣ, ಅವಳು ಬ್ರೇಕ್ ಡೌನ್ ಆಗ್ತಿಲ್ಲ, ಅವಳೇ ನಮ್ ಸ್ಟ್ರೆಂತ್, ಅವ್ರು ನೋಡಿ ಅವ್ರು ನನ್ನ ಸ್ಟ್ರೆಂತ್ ಅಂತ ನಾನು ಮುಂದೆ ಒಂದು ಹೆಜ್ಜೆ ಇಡ್ತಾ ಇದ್ದೀನಿ. ಸೊ ಈ ತರ ಎಲ್ಲ ಕನೆಕ್ಟೆಡ್ ಇದೆ ಇವಾಗ. ಆ ಸ್ಮಾಲ್ ಲಿಂಕ್ ಇದ್ರು ಮಕ್ಕಳು, that is the main root cause where I am showing up that I am strong and I am trying to be strong. ಇದೇ ಇವಾಗಲೂ ಎಮೋಷನ್ಸ್ ಇಲ್ಲ ಅಂತಲ್ಲ, but I am slowly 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 pushing myself. This happens, ಎಲ್ಲರಿಗೂ ಆಗಿರುತ್ತೆ. ಎಷ್ಟೊಂದ್ ಜನ ಬೇರೆ ಬೇರೆ ತರ ಕಷ್ಟಪಟ್ಟಿರ್ತಾರೆ, ಇಲ್ಲ ಅಂತ ಹೇಳಲ್ಲ. ನಂದೇ ಒಂದು ದೊಡ್ಡ ಕಷ್ಟ ಅಂತ ನಾನು ಹೇಳ್ಕೊಳಕ್ ಇಷ್ಟಪಡಲ್ಲ, but yes, I can come out of it. It will take time, but I will come out of it. ಹೆಂಗೆ ಅಂದ್ರೆ, ನಾನು ಚಿಕ್ಕವಳಿದ್ದಾಗಿಂದ ತುಂಬಾ ಪ್ಯಾಂಪರಿಂಗ್ ಅಲ್ಲೇ ಬೆಳೆದಿದ್ದು. ಯಾಕಂದ್ರೆ ನಾನು ಒಬ್ಳೆ ಮಗಳು ನನ್ನ ಅಪ್ಪ ಅಮ್ಮಂಗೆ.
ಏನು ಅಫ್ಕೋರ್ಸ್ ಏನು ಕೇಳಿದ್ರು ಈ ಮಕ್ಳಿಗೆ ಎಲ್ಲರೂ ಹಾಗೆ ಮಾಡ್ತಾರೆ, ಅಪ್ಪ ಅಮ್ಮ ಏನು ಕೇಳಿದ್ರು ಕೊಡ್ಸೋದು ಮಾಡೋದು. ಮತ್ತು ತೀರಾ ನಾನು ಒಬ್ಬಳೇ ಇರೋದಕ್ಕೆ ನನ್ನ ಕಾನ್ಸಂಟ್ರೇಷನ್ ಫುಲ್ ನಮ್ಮ ಅಮ್ಮಂಗೆ ನನ್ನ ಮೇಲೆ ಇರೋದು. ನಾನು ಶೂಟಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡಾದ್ಮೇಲೆ ಅವ್ರು ನನ್ನ ಜೊತೆನೇ ಟ್ರಾವೆಲ್ ಮಾಡೋರು. ಹಾಗಾಗಿ ನಾನು ಒಂಥರ ಕಂಫರ್ಟ್ ಝೋನ್ ಅಂತಲೇ ಹೇಳ್ಬೋದು, ಆ ಝೋನಲ್ಲೇ ಬೆಳೆದವಳು ನಾನು. ಈ ಥರ ಒಂದು ಸರ್ಟನ್ ಸ್ಟೇಜಲ್ಲಿ when life throws you ಟಪ್ ಅಂತ ಕೆಳಗಡೆ ಹಾಕಿದಾಗ, ಆ moment it was very tough for me to face. Believe it or not, ನಂಗೆ ಒಂದು ವಾರ ಹೆಂಗೆ ಅನ್ಸಕ್ಕೆ ಸ್ಟಾರ್ಟ್ ಆಯ್ತು ಆ ಮೂಮೆಂಟ್ ಅಂತೂ 2 days ನನ್ಗೆ ಅಳಕ್ಕೂ ಆಗಲಿಲ್ಲ. ಇನ್ಫ್ಯಾಕ್ಟ್ ನಂಗೆ ಎಲ್ಲರೂ ಬಂದು ಬಂದು ನೀನು ಹತ್ಬಿಡು, ಹೊರಗಡೆ ಹಾಕ್ಬಿಡು, ಎಮೋಷನ್ಸು ಒಳಗೆ ಇಟ್ಕೋಬೇಡ. I am able to see him but I am not able to cry. ಅದೇನು ರಿಯಾಲಿಟಿ ಒಪ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತನೋ, ಅಥವಾ I didn't wanted to express my emotions, ಒಂಥರ ತುಂಬ ಅವ್ನಿಗೆ ಇಷ್ಟ ಆಗ್ತಾ ಇರಲಿಲ್ಲ. It was very tough. And within 3-4 days I was like, no, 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 I want to work, I want to come out of it, I want to work, I want to come out of it. Reason ಏನು, ಮೆಂಟಲ್ ಸ್ಟ್ರೆಸ್ ಹೆವಿ ಪೀಕಲ್ಲಿತ್ತು ನನಗೆ, ತುಂಬ ಪೀಕಲ್ಲಿತ್ತು.
ಅಗ್ರಿ.
ಯಾವ ರೇಂಜ್ಗೆ ಅಂದರೆ ನನ್ನ ಮಕ್ಳನ್ನ ನಾನು ಪ್ಯಾಂಪರ್ ಮಾಡೋ ಹಕ್ಕು ಆಗ್ತಿಲ್ಲ. ಬನ್ನಿ ಲೈಕ್ ಮುದ್ದಾಡೋಣ ಮಕ್ಳನ್ನ, ಎಲ್ಲರೂ ಕರ್ಕೊಂಡು ಹೋಗೋಣ, ಆ ಫೀಲು ಬರ್ತಾ ಇಲ್ಲ.
2.5 ವರ್ಷದ ಮಗ, 5 ವರ್ಷದ ಮಗಳು.
ಹಾಂ, ಎಸ್. ಹೆಂಗೆ ಅಂದರೆ ಅವ್ರು ನೋಡಿದ್ರೆ ಚಿಂತೆ ನನಗೆ. ಅಂದರೆ ಫಿನಾನ್ಷಿಯಲಿ ಚಿಂತೆ ಅಂತಲ್ಲ, ದೇವ್ರ ದಯದಿಂದ ದೇವರು ಚೆನ್ನಾಗಿಟ್ಟಿದ್ದಾನೆ, ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ನಾನು ಸುಳ್ಳು ಹೇಳಲ್ಲ. ಬಟ್ ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ನಾನು ಒಬ್ಳೆ ಇಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ, ಹೆಂಗೆ ಫ್ಯೂಚರ್ ಹೆಂಗೆ ಸರ್, ಬರ್ರೇ ಇದೇ ಓಡೋದು. ಆಮೇಲೆ ಇದೇ ಥರ ಒಂದು ಸ್ವಲ್ಪ ದೊಡ್ಡವ್ರ ಮಾತಾಗಲಿ, ನನ್ನ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಮಾತಾಡ್ದಾಗ್ಲಿ, ನಾನು ಮೆಡಿಟೇಷನ್ ಎಲ್ಲ ಸ್ಟಾರ್ಟ್ ಮಾಡಿ ನನಗೆ ನಾನೇ ಕಾಮ್ ಡೌನ್ ಮಾಡ್ಕೊಂಡು ಬಂದೆ. ಸಿ, ಒಂದು ಹೆಜ್ಜೆ ಒಂದು ಸತಿಗಿಡೋಣ. ತುಂಬ ದೂರದ ಆಲೋಚನೆ ಮಾಡೋಕ್ಕೆ ಹೋದರೆ ಇವಾಗಿಂದಾನೇ ಎಲ್ಲ ಬಿದೋಗ್ಬಿಡತ್ತೆ. ಬೇಡ, ಒಂದೊಂದೇ ಕಲ್ಲಿಡೋಣ. ಓಕೆ, ಇವತ್ತು ಹಿಂಗಾಯ್ತಾ, ಸರಿ, ಇವಾಗ ಫಸ್ಟ್ ನಾನು ಮಾಡಬೇಕಾಗಿರೋದೇನು, ಅವ್ರ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು. ಅದಕ್ಕೆ ನಾನೇನು ಮಾಡಬೇಕು, ಆಗ ಹೋಗಿರೋದನ್ನ ಬಿಡಬೇಕು. ಆಗ ಹೋಗಿದೆ, ಏನೂ ಮಾಡೋಕ್ಕಾಗಲ್ಲ, ಒಪ್ಕೋಬೇಕು, ಮುಂದೆ ಬರಬೇಕು. ಅದೇನು ಒಳ್ಳೆ ಒಳ್ಳೆ ಕ್ಷಣ ಇದೆ ಅದನ್ನ ನೆನ್ಪಿಟ್ಕೊಳ್ಳೋಣ, ಮಕ್ಕಳ ಭವಿಷ್ಯನ ರೂಪಿಸೋಣ, ಅದಕ್ಕೆ ಮುಂಚೆ ನನ್ನ ಭವಿಷ್ಯನ ನಾನು ರೂಪಿಸ್ಕೊಳ್ಳೋಣ. ಮಕ್ಕಳು ಬೆಳೀತಾರೆ. ನಾನು ಅಟ್ಯಾಚ್ಮೆಂಟ್ ಇಲ್ಲ ಅಂತ ಹೇಳಲ್ಲ, ಎಲ್ರಿಗೂ ಅವ್ರವ್ರ ಮಕ್ಳ ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ. ಬಟ್ ನಾನು ಹೇಳೋದು ಆ ಮೂಮೆಂಟಲ್ಲಿ ಅಪ್ಪನೇ ಆಗಲಿ ತಾಯಿನೇ ಆಗಲಿ ಯಾರು ಅದನ್ನು ಒಬ್ಬರೇ ಫೇಸ್ ಮಾಡ್ತಿರ್ತಾರಲ್ಲ, ನಾನು ಹೇಳೋದು ಅವ್ರಿಗೂ ಒಂದು ಲೈಫ್ ಇರುತ್ತೆ, ಅವ್ರದ್ದು ಅಂತನೂ ಒಂದು ಆಸೆಗಳಿರುತ್ತೆ, ಏನೋ ಒಂದು ಎಮೋಷನ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಫಸ್ಟ್ ನಾನು ಯಾವಾಗಲೂ ಹೇಳೋದು ಅವ್ರ ಹೆಲ್ತು, ಅವ್ರ ಎಮೋಷನ್ಸು, ಅವ್ರ ಫ್ಯೂಚರ್ ಬಗ್ಗೆ ಅವ್ರ ಫಸ್ಟ್ ಪ್ರಾಮಿನೆನ್ಸ್ ಕೊಡಬೇಕು ಆ ಕ್ಷಣದಲ್ಲಿ. ಯಾಕಂದರೆ ನೀವು ಗಟ್ಟಿಯಾಗಿ ನಿಂತರೆ ಮಿಕ್ಕಿದವರೆಲ್ಲರೂ ಬೆಳೀತಾರೆ, ಎಲ್ಲರೂ ಸ್ಟ್ರಾಂಗ್ ಆಗಿರ್ತಾರೆ.
ಅಗ್ರಿ.
ಆ ಮೂಮೆಂಟಲ್ಲಿ ಆ ವ್ಯಕ್ತಿ ಸ್ವಲ್ಪ ಆದರೂ ಡಿಪ್ರೆಷನ್ಗೆ ಬಿದ್ದು ಇಲ್ಲ ಸ್ವಲ್ಪ ಎಮೋಷ್ನಲಿ ವೀಕ್ ಆಗ್ತಾ ಹೋಗ್ಬಿಟ್ರು ಅಂದರೆ ಭಾಳ ಕಷ್ಟ ಆಮೇಲೆ ಎಲ್ಲದನ್ನೂ ಸುಧಾರಿಸೋದು ಮನೇಲಿ. ಇದೆಲ್ಲ ಯೋಚನೆ ಮಾಡಿ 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 then I started like, come on, I can do it, I should do it.
ದೇವ್ರ ನಂಬ್ತೀರಾ?
ನಂಬ್ತೀನಿ.
ಬೈಕೊಂಡ್ರಿ?
100%. ಆ ಟೈಮಲ್ಲಿ ಸಹಜ ಅನ್ಸತ್ತೆ, ಯಾಕೆ ಯಾಕೆ ದೇವ್ರ ಹಿಂಗ್ ಮಾಡ್ದ, ದೇವ್ರೇ ಇಲ್ಲ. ನಂಗೆ 2-3 ಡೇಸ್ ಹಂಗೆ ಅನಿಸ್ತಾ ಇತ್ತು. ಯಾರಾದ್ರೂ ಬಂದು ಅಯ್ಯೋ ದೇವ್ರ ಹಿಂಗ್ ಮಾಡ್ಬೇಡಿ, ನೀವು ದೇವ್ರ ಅನ್ಲೇ ಬಿಡಿ, ಅನ್ಬೇಡಿ, ಯಾಕಂತೀರ ದೇವ್ರಂತ, ದೇವ್ರ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ. ಅದೇ ಥಾಟ್ ಪ್ರೊಸೆಸ್ ಎಲ್ಲ ಇದೆ. ಅಟ್ಲೀಸ್ಟ್ ನನ್ನ ಮಕ್ಳನ್ನ ನೋಡಿ ಆದ್ರೂ ಕರುಣೆ ಬರ್ಬೇಕಿತ್ತು ದೇವ್ರಿಗೆ. Last point was mine. ಅದು ಹೇಳೋದು ನನ್ನನ್ ಬೇಡ, ಮಿಕ್ಕಿದೇನು ನೋಡೋದ್ ಬೇಡ, ಮಕ್ಳನ್ನ ನೋಡಿ ಕರುಣೆ ಬರ್ಬೇಕಿತ್ತು. ಬಂದಿಲ್ಲ ದೇವ್ರಿಗೆ, ದೇವ್ರಿಲ್ಲ. ನಿಮ್ಗೆ ಏನ್ ನೋಡಿದ್ರು ಸಮಾಧಾನ ಆಗ್ತಾ ಇರಲ್ಲ, ಯಾರು ಏನ್ ಬಂದ್ ಮಾತಾಡಿದ್ರು ಸಮಾಧಾನ ಆಗ್ತಾ ಇರಲ್ಲ, ತಲೆ ಅಂತೂ ಓಡ್ತಾನೆ ಇರಲ್ಲ, ಸುಮ್ಮನೆ ಹಿಂದೆ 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 ಹಿಂದಕ್ಕೆ ಹೋಗ್ತಾ ಇರತ್ತೆ ಪಾಸ್ಟ್ಗೆ. ನಿಮ್ಮನ್ನ ನೀವು ಆ ಟೈಮಲ್ಲಿ ಪುಷ್ ಮಾಡೋದಿದೆ ಅಲ್ಲ ಹರಿ, ಹೇಳ್ತೀನಿ, that is very challenging, very very challenging. ನಾ ಹೇಳದ್ನಲ್ಲ, ಪಾಪ ಎಷ್ಟೊಂದ್ ಜನದ ಲೈಫಲ್ಲಿ ಇನ್ನೂ ಏನೇನೋ ನಡೆದೋಗಿರುತ್ತೆ. ಮೊನ್ನೆ ಹಿಂಗೆ ಯಾರ್ದೋ ಒಂದು ಸ್ಟೋರಿ ಓದ್ತಾ ಇದ್ದೆ, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ದು ಮತ್ತೆ ಇರೋದ್ರಲ್ಲಿ ನಾವು ಬೆಟರ್ ಅಂತ ಅನ್ಕೋಬೇಕಷ್ಟೆ.